ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವದ್ಭಕ್ತರೇ, ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಉಡುಪಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದಿಂದ ನಿಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಾಸೋತ್ಸವಕ್ಕೆ ಹಾರ್ದಿಕ ಸುಸ್ವಾಗತ. ಪರಮಪೂಜ್ಯ ಶ್ರೀಗಳಾದ ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮೀಜಿ, ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ, ಶ್ರೀ ವಿದ್ಯೇಶ ತೀರ್ಥ ಸ್ವಾಮೀಜಿ, ಶ್ರೀ ಸುಶ್ರೀಂದ್ರ ತೀರ್ಥ ಸ್ವಾಮೀಜಿ ಇವರ ಸಾನ್ನಿಧ್ಯದಲ್ಲಿ ದೈವಿಕ ಸಂಭ್ರಮಾಚರಣೆ. ಆಗಸ್ಟ್ 1, 2024 ಗುರುವಾರ ಸಂಜೆ 5ಕ್ಕೆ ಶ್ರೀ ಗುರು ಆರಾಧನೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಾಸೋತ್ಸವದ ಉದ್ಘಾಟನೆ. ಆಗಸ್ಟ್ 1ರಿಂದ ಸೆಪ್ಟೆಂಬರ್ 1ರವರೆಗೆ ಪ್ರತಿದಿನ ಶ್ರೀಕೃಷ್ಣ ಮತ್ತು ಶ್ರೀಮದ್ ಭಗವದ್ಗೀತೆಯ ಪ್ರವಚನದ ಸದಾವಕಾಶ. ಇದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಗೀತೋತ್ಸವ ಹಾಗೂ ಕ್ರೀಡೋತ್ಸವದ ಸಂಭ್ರಮ. ಆಗಸ್ಟ್ 22ರಿಂದ ಆಗಸ್ಟ್ 26ರವರೆಗೆ ಲಡ್ಡೋತ್ಸವದ ಸಿಹಿ ಸಿಂಚನ. ಆಗಸ್ಟ್ 26 ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನಡೆಯುವ ಡೋಲೋತ್ಸವ. ಶ್ರೀಕೃಷ್ಣ ವೇಷದ ಮುದ್ದು ಮಕ್ಕಳನ್ನು ನೋಡಿ ಆನಂದಿಸಿ ಕಣ್ಮನ ತುಂಬಿಕೊಳ್ಳಿ. ಮಧ್ಯರಾತ್ರಿ 12:08ಕ್ಕೆ ಜನ್ಮಾಷ್ಟಮಿಯ ಅರ್ಘ್ಯಪ್ರದಾನದಿಂದ ಕೃತಾರ್ಥರಾಗಿ. ಮಾರನೆಯ ದಿನ ವಿಶೇಷ ಅನ್ನಪ್ರಸಾದ ಮತ್ತು ಕ್ಷೀರಪಾಯಸದ ಸವಿಯನ್ನು ಸವಿಯಿರಿ. ಮಧ್ಯಾಹ್ನ 3ಕ್ಕೆ ವಿಟ್ಲಪಿಂಡಿಯಲ್ಲಿ ನಡೆಯುವ ಲೀಲೋತ್ಸವ, ರಥೋತ್ಸವ, ಹುಲಿವೇಷ, ದಕ್ಷಿಣ ಕನ್ನಡದ ಜಾನಪದ ಮತ್ತು ಪಾರಂಪರಿಕ ಕಾರ್ಯಕ್ರಮಗಳ ಪರಿಚಯ ಮಾಡಿಕೊಳ್ಳಿ. ಆಗಸ್ಟ್ 28ರಂದು ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಣೆ ಹಾಗೂ ಒಂದು ತಿಂಗಳ ಸಂಭ್ರಮಾಚರಣೆಗಳ ಅಂತಿಮ ಘಟ್ಟ. ಬನ್ನಿ, ಉಡುಪಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಾಸೋತ್ಸವದ ದೈವಿಕ ಅನುಗ್ರಹವನ್ನು ಪಡೆಯಿರಿ. ಶ್ರೀಕೃಷ್ಣ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಶ್ರೀ ಕೃಷ್ಣಾರ್ಪಣಮಸ್ತು.